ಯಾಕ ಇವೆಂತ ಸೌತೆಕಾಯಿನ ಇವನೇನ ತಿಂಬಕಂತ ಯಾತ್ಕಂತೆ? ನನಗಂತೂ ಒಂದೀಟು ಗೊತ್ತಾಗ್ಲಿಲ್ಲಮ್ಮ. ನೋಡಕ್ಕೆ ಒಳ್ಳೆ ಅಚ್ಚಿಗಂದ್ರೆ ಅಚ್ಚಿಗೆ ಇದಾವೆ. ಏ ಇವನ್ನ ಯಾತಕ್ಕನೋ ಉಪ್ಪಿನಕಾಯಿ ಹಾಕಮಕ್ಕೆ ತಗೊಂಡು ಹೋಗ್ತಾರಂತೆ. ಹ್ಞೂ, ಕೆ ಜಿ ಒಂಬತ್ತು ರೂಪಾಯಿ ಹಂಗೆ ಬರ್ತಾರಂತೆ. ಅದಕ್ಕೆ ಈ ಸರಿ ತಿಪ್ಪಣ್ಣಯ್ಯರು ಇವನ್ನ ಹಾಕ್ಸ್ಯಾರೆ. ಹ್ಞೂ ಹೇಳು, ಯಾವಾಗೂ ಟೊಮಟೊನೇ ಹಾಕಾರು ಹಂಗೇನೆ ಎರಡು ಬೆಳೆ ಮಾಡ್ಕೊಂಡು ಹಿಂದೆ ಮುಂದೆ ಬರಂಗೆ ಟೊಮೊಟೊ ಹಾಕಾರು. ನೀರು ಸಾಲ್ಕ ಬರ್ತಾವ ಅಂತ ಈ ಸರಿನ ಸೌತೆಕಾಯಿ ಹಾಕ್ಸೇನೆ. ಅಲ್ಗು ತಿಪ್ಪಣಯ್ಯ ಬೇಡ ಅನ್ನಂತೆ. ಸಂತನು ಸುಜಾತಕೈನೆ ಇಲ್ಲ ನಾವು ಈ ಸರಿ ಹಾಕ್ಸದೇನೆ, ಟೊಮೊಟೊಗೆ ನೀರು ಸಾಲ್ಕ ಬರ್ತವೆ, ಡ್ರಿಪ್ ಮಾಡಿ ಹಾಕ್ಸೋಣ ಅಂತ ಹಾಕ್ಸೇರಿ. ಅದಕ್ಕೆ ಅಣ್ಣಯ್ಯ ಒಂದಿಟ್ಟು ಮುಂಚ್ಕೊಂಡಾನೆ. ಮತ್ತೆ ಇನ್ನೇನು ಮಾಡ್ತಾರೆ ಪಾಪ, ಎಷ್ಟೊಂದು ಅಡಿಕೆ ಗಿಡ ಇಕ್ಕೇರೆ, ಅವೆಲ್ಲನ ಅದು ನೀರು ಸಾಲ್ಕ ಬರಲ್ಲೇ, ಅದಕ್ಕೆ ಬೇಡ ಅಂತ ಹೇಳೈತೆ. ಆದ್ರೂ ಈ ಸರಿ ಟೊಮೊಟೊ ಹಾಕ್ದರ್ಗೆ ರೇಟ್ ಏನು ಕಮ್ಮಿ ಆಗಿಲ್ಲ ತಕ, ರೇಟ್ ಯಾವಾಗೂ ಇದ್ದೇ ಐತೆ. ಆದ್ರೆ ಏನು ಮಾಡ್ತೀಯ, ರೋಗ ಬರ್ತಾವ ಅಂತ ಹಾಕ್ಲಿಲ್ಲ. ಅದಕ್ಕೆ ಒಂದ್ಸರಿ ನೋಡೋಣ ಅಂತ ಶಾಂತಪ್ಪ ಹಾಕ್ಸೇನೆ ಸೌತೆಕಾಯ. ನೋಡೋಣ ತಕ ಇದ್ರಾಗ ಹೆಂಗ್ ಲಾಭ ಬರ್ತೈತೆ ನೋಡ್ಕೊಂಡು ಮುಂದೆ ಹಾಕ್ಸೋದು ಬೇಡವಾ ಅಂತ ಈ ಸರಿ ಇಬ್ರು ಅಮ್ಮ ಮಗ ಸೇರ್ಕೊಂಡು ಸೌತೆಕಾಯಿ ಹಾಕ್ಸ್ಯಾರೆ. ಹೋಗ್ಲಿ ಬಿಡೆ, ಅವ್ರು ಯಾತನ ಹಾಕ್ಯಂಬ್ಲಿ, ನಮ್ಗೇನು ಕೂಲಿ ಬೇಕು, ಅವ್ರಿಗೆ ಕೆಲಸ ಮಾಡೋರ್ ಬೇಕು ಅಷ್ಟೇ ಅಲ್ವೇ. ಟೊಮೊಟೊ ಹಾಕಿದ್ರೇನು, ಸೌತೆಕಾಯಿ ಹಾಕಿದ್ರೇನು, ಕಲ್ಲಂಗಡಿ ಹಣ್ಣು ಹಾಕಿದ್ರೇನು, ದಾಳಿಂಬ್ರೆ ಹಾಕಿದ್ರೇನು, ನಮ್ಗೇನೆ ನಮಗೆ ಕೂಲಿ ಬೇಕು, ಅವ್ರಿಗೆ ಕೂಲಿ ಇರ್ಬೇಕು ಅಷ್ಟೇ ಅಲ್ವೇನೆ. ಅಷ್ಟೇ ಮತ್ತೆ ಕೂಲಿ ಮಾಡ್ಕೊಂಡು ತಿಂಬರ್ಗೆ ಯಾವ ಕೆಲಸ ಆದ್ರೇನಂತೆ. ಟೊಮಟೆ ಹಣ್ಣು ಬಿಡ್ಸೋದೇ ಆಗಲಿ, ಸೌತೆಕಾಯಿ ಬಿಡ್ಸೋದೇ ಆಗಲಿ, ದಾಳಿಂಬ್ರೆ ಹಣ್ಣು ಬಿಡ್ಸೋದೇ ಆಗಲಿ, ಅಡಿಕೆ ಗಿಡದ ಕಾಳೆ ತೆಗಿಯೋದೇ ಆಗಲಿ, ತೋಟದ ಕಾಳೆ ತೆಗಿಯೋದೇ ಆಗಲಿ, ಕಡಲೆಕಾಯಿ ಕಾಳೆ ತೆಗಿಯೋದೇ ಆಗಲಿ, ಕಡಲೆಕಾಯಿ ಬಿಡ್ಸೋದೇ ಆಗಲಿ, ಯಾವುದೇ ಒಂದು ಮಾಡ್ಕೊಂಡು ತಿಂಬರ್ಗೆ ನೂರೆಂಟು ಕೆಲಸ. ಅವ್ರು ಯಾಕೆ ಬೆಳೆ ಬೆಳೆದ್ರು ನಮಗೆ ಕೂಲಿ ಕೊಡ್ತಾರೆ, ನಾವು ಅದಕ್ಕೆ ತಕ್ಕನಂಗೆ ಕೆಲಸ ಮಾಡೋದು ಅಷ್ಟೇ ಅಲ್ವೇ. ಅಷ್ಟೇ ನಮ್ಮ ಭಾಗ್ಯಮ್ಮ. ಅದ್ರಾಗ ಏನೈತೆ ಹೇಳು, ಅವ್ರಿಗೆ ಕೂಡ ಕೂಲಿಗೆ ತಕ್ಕಂತೆ ಅವ್ರು ಏನು ಕೆಲಸ ಹೇಳಿದ್ರು ಅದನ್ನ ಮಾಡೋದು. ಅವ್ರು ಪಾಪ ಬೆಳೆಯೋರು ಇದ್ರಾಗಲ್ಲ ಇದ್ರಾಗ ಲಾಭ ಬರ್ತೈತೇನೋ ಅಂತ ಒಂದಲ್ಲ ಒಂದೊಂದು ಹೊಸ ಬೆಳೆ ಬೆಳೀತಾರೆ. ಏನೇ ನಾವಿದ್ದಾಗ ಕಡಲೆಕಾಯಿ ಬಿಟ್ಟು ಯಾತ್ಯಾತು ಹಾಕ್ತಿರ್ಲಿಲ್ಲ ಕಣೆ, ಈಗ ಕಡಲೆಕಾಯಿ ಹಾಕೋ ಮಾನ್ ಬಾವ್ರೇ ಇಲ್ಲ ಊರಾಗೆ. ಹ್ಞೂ ಹೇಳಕ್ಕ, ಆವಾಗ ಎಷ್ಟೊಂದು ಹಾಕಾರು ಹಂಗೇನೆ, ನಾಲ್ಕು ಐದು ಪಲ್ಲಗಟ್ಲೆ ಹಾಕಾರ ಹಂಗೇನೆ. ಹ್ಞೂ ಇವಾಗ ಕಡ್ಲೆಕಾಯಿ ತಿಂಬ ಕೂಡ ಹಾಕ್ಯಮಲ್ಲೋ, ಏ ಬಿಡತ್ತ ಒಂದೆರಡು ಚೀಲ ಬೇಕಾದ್ರೆ ದುಡ್ಡಿಗೆ ತರೋಣ ಅಂತಾರೆ. ಅದಕ್ಕೆ ಆಟೊಂದು ಖರ್ಚು ಅಂತ ಇವಾಗೆಲ್ಲನ ಮೂರು ತಿಂಗಳು ನಾಲ್ಕು ತಿಂಗಳು ಬೆಳೆ ಇವೆಲ್ಲನ. ಟೊಮೊಟೊ ಮೂರು ತಿಂಗಳು ಬೆಳೆ, ಈ ಸೌತೆಕಾಯಿನೂ ಮೂರು ನಾಲ್ಕು ತಿಂಗಳು ಬೆಳೆ, ಅದಕ್ಕೇನೆ ಈಸಿಯಾಗಿ ಇರ್ತವೆ ಅಂತನ ಬೀರಿನ ರಪ್ಪನ ಬೆಳೆ ಬರ್ತೈತೆ, ದುಡ್ಡು ಬರ್ತವೆ ಅಂತ ಇವಾಗೆಲ್ಲ ಇಂಥವು. ಇವಾಗೆಲ್ಲ ಹುಡುಗರು ಎಲ್ಲ ಯೋಚನೆ ಮಾಡೋದು, ಹುಡುಗರು ಇಂಥವೇ ಯೋಚನೆ ಮಾಡೋದು. ದೊಡ್ಡವರು ನಮ್ಮ ಕಾಲದಾಗ ಬರೇ ಕಡಲೆಕಾಯಿ ಹಾಕಾರು, ಇಲ್ಲ ಕಡಲೆ ಬುಡ್ಡು ಹಾಕಾರು ಕೆರೆಯಾಗ ನೀರು ಬಂದಾಗ. ಇವಾಗ ಹೋದ ವರ್ಷ ಹೆಂಗ ಮಳೆ ಬಂತು, ಈ ಸರಿ ಮಳೆನೂ ಇಲ್ಲ, ಇನ್ನು ಕಡಲೆ ಬುಡ್ಡು ಹಾಕಾರು ಇಲ್ವೇ ಇಲ್ಲ. ಹ್ಞೂ ಕಣಮ್ಮ, ಏನು ಮಾಡೋಕ್ಕಾಗುತ್ತೆ ಪಾಪ ರಪ್ಪನ ಬ ದುಡ್ಡು ಬರೋ ಬೆಳೆನ ಹುಡುಕ್ಯಂತವೆ ಈಗಿನ ಕಾಲದ ಹುಡುಗರು. ಈಗಿನ ಕಾಲಕ್ಕೆ ತಕ್ಕಂತೆಯೇ ಬೆಳಿತಾವ ಅವನು. ಏನು ಸೌತೆಕಾಯಿ ಬಿಡಿಸ್ತೀರಾ ಏನು ಕೂತ್ಕೊಂಡು ಮಾತಾಡ್ತಿದ್ದೀರಾ? ಆವಾಗಿಂದ ನೋಡ್ತೀನಿ, ಬರೀ ಮಾತೆ ಕೇಳಿಸ್ತಾವಮ್ಮ, ಆ ಕ್ರೇಟೆ ತುಂಬಂಗಿಲ್ಲ.
ಅಯ್ಯೋ ಶಿವನೇ, ಏನಕ್ಕ ಹಿಂಗೆ ಮಾತಾಡ್ಬಿಟ್ಟಲ್ಲಕ್ಕ ನೀನು? ನೀನು ನಮ್ಮನ್ನ ಏನು ಅನ್ಕೊಂಡಿದ್ಯಾ ಅಂತ ದುಡ್ಡಿಸ್ಕೊಂಡು ಬಿಟ್ಕ ಬಿಸ್ಕೊಂಡು ಸುಮ್ಮನೆ ಇಲ್ಲಿ ಬಂದು ನೀನು ಇಕ್ಕಿದ್ದು ಉಂಡು ಕುಂಡಿಗೆ ಕೈ ಒರೆಸ್ಕೊಂಡು ಹೋಗೋರ್ ಥರ ಕಾಣ್ತೀವಿ ನಾವೇನ ನಿನಗೆ? ನಾನು ಹಂಗಲ್ಲ ಕಣಕ್ಕ ಹೇಳಿದ್ದು. ಎಲ್ಲಿ ನೋಡಲ್ಲಿ ಆ ಕ್ರೇಟ್ ಖಾಲಿನೇ ಬಿದ್ದವೆ. ಅವಾಗಿಂದ ಬಿಡಿಸ್ತೀರಮ್ಮ ಮೂವರು ಒಂದಾಗಿ. ಒಂದು ಎರಡು ಮೂರು ಕ್ರೇಟನ್ನ ಹಾಕಿ ಬಂದ್ರೋ ಇಲ್ವೋ? ನೋಡೆ ಮಾರಕ್ಕ, ನೋಡೆ ಮಾರಕ್ಕ, ಎಂಥದ್ದು ಹೇಳ್ತಾಳೆ ಈ ಸುಜಾತಕ್ಕಯ್ಯ. ಅಲ್ಲ ಕಣಕ್ಕ, ಈಗಿನ್ನು ತುಂಬ್ದವನ ಸಂತ ಕೈಲಿ ಒರ್ಸ್ ಕಳ್ಸಿದೀವಿ, ನೀನೇನಕ್ಕ ಬಂದು ಈಗಿನೂ ಆ ಹುಡ್ಗ ಹೊತ್ಕೊಂಡು ಖಾಲಿ ಇರೋವ ಹಾಕೋಗೇನೆ ಬಂದು ಬರೀ ಇಂಥವು ಮಾತಾಡ್ತೀರಾ, ಯಾತು ಕಿತ್ತಿಲ್ಲ ಅಂತ ಹೇಳ್ತೀಯಲ್ಲ, ಏನಕ್ಕ? ದಿನಾ ಬರೋರು ನಿಮ್ಮ ಮನೆ ಕೂಲಿ ಬತ್ತೀವಿ, ನೀನು ಈಟೇನೆ ನಮ್ಮ ಮೇಲೆ ನಂಬಿಕೆ ಇಕ್ಕಿರೋದು? ಹೇಳೋ ರಂಗಕ್ಕಯ್ಯ, ಮುಖ ಇಟ್ಟು ಮಾಡ್ಕೊಂಡು ನಿಂತ್ಕೊಂಡಲ್ಲ ನೋಡು, ಹೇಳು ಸುಜಾತ ಕೈಗೆ, ಯಾತು ಕೆಲಸ ಮಾಡ್ದಲ್ಲೇ ಬರೀ ಮಾತಾಡ್ತೀರಾ ಅಂತ ಹೇಳ್ತೈತೆ. ಅಲ್ಲ ಕಣಮಣೆ, ಎಂದನಾತು ನಾವು ನೀವು ಕೊಟ್ಟಿರೋ ದುಡ್ಡಿಗೆ ಉಂಡು ಎದ್ದೋಗಿದ್ದೀವಿ, ನೀನೇ ಹೇಳಮಣೆ. ನೀನು ನಮ್ಮ ನಿಂಗೆ ಅಂದರೆ ನಮಗೆ ಬೋಲ್ ಬೇಜಾರಾಗುತ್ತಮ್ಮ. ಬೇಕಾದ್ರೆ ನಿಂಗೆ ಅಂಥ ಡೌಟ್ ಇದ್ರೆ ಈಗ ನಮ್ಮ ಮುಂದೆ ಕೂಕ, ನಾವು ಎಷ್ಟು ಬಿಡಿಸ್ತೀವಿ, ಎಷ್ಟು ಕ್ರೇಟ್ ಬಿಡಿಸ್ತೀವಿ, ಎಷ್ಟು ಸೌತೆಕಾಯಿ ಬಿಡ್ತೀವಿ ಬಿಡಿಸ್ತೀವಿ ಎಂಬುದನ್ನ ನೋಡ್ಕೊಂಡು ಇಲ್ಲೇ ಕೂಕ, ಯಾರೇನು ಬೇಡ ಅಂದಿಲ್ಲ. ನಿನ್ಗೆ ಆಟೊಂದು ಅನುಮಾನ ಇದ್ರೆ ಯಾಕಮ್ಮ ಇಂಥ ಅನುಮಾನ ಮಾಡ್ತೀಯ ನೀನು ಇತ್ತೀಚೆಗೆ? ಯಾಕ ಇತ್ತೀಚೆಗೆ ನೀನು ಭಾರಿ ಅನುಮಾನ ಬೀಳ್ತೀಯಮ್ಮ ತಾಯಿ ಅತ್ತ. ನಿಮ್ಮೇಲೆ ಅನುಮಾನ ಅಂತ ಅಲ್ಲ ಕಣ್ರಿ, ನಾನು ಇತ್ತೀಚೆಗೆ ಕೂಲರ್ ತಗ ಬರೋಲ್ಲ ನೋಡು, ಅಡುಗೆ ಮಾಡಿ ಕಳಿಸ್ತೀನಿ. ಯಾಕಂದರೆ ಕೈ ನೋವು, ಕಾಲು ನೋವು, ಈ ಸೊಂಟ ನೋವು, ಬರಲ್ಲ, ಬಗ್ಗಿ ಎದಳಕ್ಕಾಗಲ್ಲ, ಅದಕ್ಕೆ ಎಲ್ಲ ನಿಮ್ಮ ಮೇಲೆ ಬಿಡ್ತೀನಲ್ಲ, ಅದಕ್ಕೆ ಕೇಳಿದೆ ಅಷ್ಟೇನೆ. ಯಾಕ ನೀನೇನು ಅನುಮಾನ ಇಕ್ಕೆ ಬೇಡ, ನೀನು ಇದ್ರೂ ಮಾಡ್ತೀವಿ, ಇಲ್ಲ ಅಂದ್ರೂ ಮಾಡ್ತೀವಿ. ಏನು ಸಂತಪ್ಪೇನು ಇರಲ್ಲೇನು? ಎಷ್ಟು ಸರಿ ಓಡಾಡ್ತಾನೆ, ನೀನು ಮನೆ ತಗ ಬರಲಿಲ್ಲ ಅಂದ್ರೂ ಸಂತು ಅಣ್ಣಯ್ಯ ಎಷ್ಟು ಸರಿ ಓಡಾಡ್ತಾರೆ, ಇಲ್ಲೇ ಸಂತು ಕ್ರೇಟ್ ಹೊತ್ಕೊಂಡು ಓಡಾಡ್ತಾನೆ, ಅವನೇನು ನಮ್ಮನೇನು ಸುಮ್ಮನೆ ಬಿಡ್ತಾನೆ ಮಾತಾಡ್ತಾ ಕೂಕೊಂಡ್ರಿ. ನೀನು ಅಂತ ಅನುಮಾನ ಎಲ್ಲ ಏನು ಇಕ್ಕೆ ಬೇಡಮ್ಮ. ಸರಿ ಸರಿ ಆತ ಹೇಳಿ ಬೋಗ್ ಬಿಡಿಸ್ರಿ. ಯಾಕ ಯಾಕೋನು ಬೆಳಗ್ಗೆ ಮಾಡಿದ ನಿಮ್ಮ ಬಸ್ಸಾರು ಯಾಕೋ ಉಪ್ಪು ಖಾರ ಯಾತು ಇರಲಿಲ್ಲಮ್ಮ, ಯಾಕೆ ಯಾಕೆ ಹಂಗೆ ಮಾಡಿದ್ಯಾ ಇವತ್ತು? ಯಾಕೆ ಚೆನ್ನಾಗೆ ಮಾಡಿದ್ನಲ್ವೇ, ಚೆನ್ನಾಗಿರ್ಲಿಲ್ಲ ನಂಗಾದ್ರೆ? ಯಾತ್ರು ಸೆಂದವಮ್ಮ, ಅದ್ರಾಗ ಉಪ್ಪಿರ್ಲಿಲ್ಲ, ಖಾರ ಇರಲಿಲ್ಲ, ಯಾತ ಒಂದಿಷ್ಟು ಸೊಪ್ಪಿರೋದಕ್ಕೆ ನೆನ್ಸ್ಕೊಂಡು ಉಂಡ್ವಿ. ನೀನು ನೋಡಿದ್ರೆ ಹುಣ್ಸೆ ತೊಕ್ಕು ಕೂಡ ಇಕ್ಕಳ್ಸಿಲ್ಲ, ಅದನ್ನ ಕಲ್ಸ್ಕೊಂಡು ಉಂಬಾನಿ ಒಂದಿಟ್ಟು ಕೂರುವಾಗಿರ್ತೈತೆ ಉಪ್ಪು ಖಾರ ಅಂದರೆ, ನೀನು ಅದು ಕೂಡ ಇಕ್ಕಿಲ್ಲ ಅಮ್ಮ ಇವತ್ತು. ಹ್ಞೂ ತೆಗ್ಯತ್ತ ಸಪ್ಪುಗೆ ಯಾತಿರ್ಲಿಲ್ಲ, ಅದ್ರಾಗ ಉಪ್ಪು ಇರಲಿಲ್ಲ, ಖಾರವೂ ಇರಲಿಲ್ಲ. ಇಲ್ಲೆಲ್ಲ ನಾ ಎರಡು ಮೆಣಸು ಗಿಡ ಹಾಕಿದ್ದೆ, ಹೋಗಿ ಅಲ್ಲಿ ಕಿತ್ಕೊಬಾರೆ ಇವಳ ಮಾರಕ್ಕುನ ಅಂದರೆ, ಏ ಹೋಗತ್ತ ಮೆಣಸು ಗಿಡ ಆಡ್ ದೂರ ಇದಾವೆ, ಯಾವಳು ಹೋಗ್ತಾಳಂತ ಇವಳು ಹೋಗ್ಲೂ ಇಲ್ಲ, ಸಪ್ಪುಗಿತ್ತ ಮ್ಯಾಕನು. ಅದಕ್ಕೆ ಹೋಗಿ ಒಂದಿಟ್ಟು ಕಾಪಿ ಕಾಸ್ಕೊಂಡು ಸಂತಪ್ಪನ ಇಲ್ಲ ಅಣ್ಣ ಇನ್ನ ಒಂದಿಟ್ಟು ಊರಾಗ ಕಳಿಸಿ ಬೋಂಡನೂ ಒಂದಿಷ್ಟು ಬುರ್ಗು ಥರ ಕೇಳೋಕ. ಏನು ಬಿಸಿ ಬಿಸಿ ಬೋಂಡ ಬುರುಗು ಅದು ಕಾಪಿ ಎಲ್ಲ ಕಾಸಿಗೆ ಬರ್ಬೇಕೇನು? ಸೊಯ್ಯರೆ ಮನ್ಗತ್ತೀರ. ಹ್ಞೂ ಬೆಳಗ್ಗೆ ಮಾಡಿರೋ ಮುದ್ದೆ ಐತೆ, ಅನ್ನ ಐತೆ, ಬಸ್ಸಾರು ಐತೆ, ತಕೊಬಂದು ಇಕ್ತೀನಿ ಉಣ್ರಿ. ಹ್ಞೂ ನಿಮ್ಮ ಅಣ್ಣಗೆ ಹೇಳಿರಿ ಏನಿಲ್ಲ ಅಷ್ಟೇನೆ. ಇರೋದನ್ನ ಯಾಕೆ ಅಡುಗೆ ಮಾಡಿಲ್ವೇನೆ, ಬೋಂಡ ಬುರ್ಗ್ ಯಾಕೆ ಅಂತೈತೆ ನನ್ನ. ಹ್ಞೂನಮ್ಮ, ಯಾಕನೋ ಸಪ್ಪಗಿತ್ತಮ್ಮ ಬಸ್ಸಾರು, ಹರಕ್ ಮೆಣಸಿಕಾಯಿ ಕಿವುಚ್ಕೊಂಡ್ರು ಯಾಕೋ ಬಸ್ಸಾರು ರುಚಿನೇ ಬರಲಿಲ್ಲ. ಯಾಕ ತೋರ್ಸ ಅಣ್ಣ ಯಾವ ಊರಕ್ಕೆ ಹೋದ್ರೆ ಆತ ಹೋಗ್ತೈತೇನೋ ಅಣ್ಣ ಈಗ ಸಂತಗ ಹೇಳಿ ತೋರ್ಸ ಯಾಕ ಬೋಂಡನು ಬುರ್ಗ. ಹ್ಞೂ ಏನು ನೀನೇನು ಉಂಬಕ್ಕಿಕ್ಕಿಲ್ಲ ಅಂದ್ರೆ ಸಿಂತಿಲ್ಲಮ್ಮ, ಯಾಕೋ ಬಸ್ಸಾರ ಉಂಡು ಬಾಯೆಲ್ಲ ಕೆಟ್ಟಂಗಾತು.
ಅಯ್ಯೋ ನೀನ ನಿಮ್ಮ ಅಣ್ಣ ತಕ ಹೋಗಿ ಅವ್ರಿಗೆ ಬೋಂಡ ಬುರ್ಗು ಅಂದ್ರೆ ನನ್ನ ನುಗ್ಗಿತೈತಿ, ಯಾಕೆ ಅಡುಗೆ ಮಾಡಿಕಿಲ್ವೇನೆ ಬೋಂಡ ಬುರ್ಗು ತರಕೆ ಅಂತ. ಕಳ್ಸ ಯಾಕ, ನಾವು ಇನ್ನೂ ಜನ ಇದ್ದೀವಿ, ಒಂದು ನಾಲ್ಕೈದು ಜನ ಇದೀವಿ ಅಷ್ಟೇನೆ. ಒಂದು ಮೂವರು ಇದೀವಿ, ಅತ್ತಾಗ ಒಂದು ಮೂವರು ಇದಾರಮ್ಮ. ಒಂದು ಆರು ಜನಕ್ಕೆ ಬೋಂಡ ಬುರ್ಗು ತರ್ಸೋಕ್ಕಾಗಲ್ವೇ? ನೀನು ಅನ್ನ ಮುದ್ದೆ ಇಕ್ಲಿಲ್ಲ ಅಂದ್ರೂ ಸಿಂತಿಲ್ಲಮ್ಮ, ಆ ಬೊಸ್ಸಾರ ಉಣ್ ನಾಲ್ಗೆಲ್ಲ ಕೆಟ್ಟೋತ್ ನಮಗೆ. ಹ್ಞೂನಮ್ಮ, ಯಾಕ ತೋರ್ಸ? ಹ್ಞೂ ಹೇಳ ಯಾಕ. ಅಲ್ಲ ಕೆಲಸ ಮಾಡೋದ್ ಬಿಟ್ಟು ಬೋಂಡ ಬುರ್ಗು ತರಿಸ್ಕೊಡ್ರಿ ಅಂತೀರಲ್ಲೇ, ಈಗ ಊರಕ್ಕೆ ಹೋಗಾರ ಯಾರು ಸಿಗ್ತಾರೆ ಹೇಳು? ಇಲ್ಲಿ ಮಾಡಕ್ಕೆ ಒಗತ್ನ ಬಿಟ್ಟು ಊರಕ್ಕೆ ಹೋಗಿ ನಿಮಗೆ ಬೋಂಡ ಬುರ್ಗು ತರ್ಬೇಕೇನು? ಉತ್ತಿ ತಂದಿರೋದ್ರಾಗ ಅನ್ನ ಮುದ್ದೆ ಸಾರೆಲ್ಲ ಐತು ಉಣ್ರಿ. ಏನಕ್ಕ ಮೊನ್ನಿನ್ನೂ ಹೊಸ ಸ್ಕೂಟಿ ತಕೊಂಡಿದ್ರ, ಅದು ಯಾತ ಕರೆಂಟಿನ ಸ್ಕೂಟಿ ಅಂತಲ್ಲ. ಹ್ಞೂ ಅದ್ರಾಗ ಕಳ್ಸು ಏನು ಸಾಂತು ನಾವು ಹೋಗಿ ತೊತ್ತಾನೆ. ಹ್ಞೂ ಕರೆಂಟಿನ ಸ್ಕೂಟಿನೇ, ಒಂದು ಎಂಬತ್ತಾಯ್ತಿ, ಎಲೆಕ್ಟ್ರಿಕಲ್ ಸ್ಕೂಟಿ ಅಂತೆ. ಚಾರ್ಜ್ ಹಾಕಿದ್ರೆ ಒಂದು ಸರಿ ಚಾರ್ಜ್ ಹಾಕಿ ಹಂಡ್ರೆಡ್ ಪರ್ಸೆಂಟ್ ಚಾರ್ಜ್ ಆದರೆ ಒಂದು ನೂರು ಕಿಲೋಮೀಟ್ರು ಓಡಿಸ್ತೈತಿ. ಪೆಟ್ರೋಲು ಬೇಕಾಗಿಲ್ಲ, ಡೀಸೆಲು ಪೇ ಬೇಕಾಗಿಲ್ಲ, ಹೋಗ್ತೈತಿ. ಅದಕ್ಕೇನೆ ಪೆಟ್ರೋಲು ಡೀಸೆಲ್ಗೆ ಏನು ದುಡ್ಡು ಇಕ್ಕದಿರಲ್ಲ, ಚಾರ್ಜ್ ಮಾಡ್ಕೋಬೋದು ಅಂತನ ನಿಮ್ಮ ಅಣ್ಣನೇ ಬುಕ್ ಮಾಡಿತ್ತು. ಒಂದು ಎಂಬತ್ತಾತು, ತುಮಕೂರಾಗ ಹೋಗಿ ಹಾಕಿ ಬಂದ ಮೊನ್ನೆ. ಅದಕ್ಕೆ ಅದ್ರ ಕಳ್ಸ ಹೋಗ್ತೊತ್ತಾನೆ ತಂದು ಕೊಟ್ರೆ ಈಗ ನೋಡಮ್ಮ, ನಾವು ಇನ್ನೊಂದಿಟ್ಟು ಜೋಶಾಗೆ ಕೆಲಸ ಮಾಡ್ತೀವಿ. ಆಗ ನೋಡ್ರಿ ನಿಮ್ಮ ಅಣ್ಣನೇ ಬಂತು, ನಿನ್ನಿಂದ ಐತೆ ನೋಡೆ ಮಾರಕ್ಕ ಹೇಳು. ಹ್ಞೂ ತಂದು ಕೊಟ್ರೆ ನಂದೇನಿಲ್ಲ, ತಿನ್ರಿ.
ಆತಂತೆ ಇವ್ರಿಗೆ ತಂದು ಕೊಡೋದು ಏನು ಬೇಕಂತೆ?
ನೋಡ್ರಿ ಬೆಳಗ್ಗೆ ಮಾಡಿದ ಬಸ್ಸಾರಾಗ ಯಾತು ಉಪ್ಪು ಖಾರ ಇಲ್ಲ. ಅಣ್ಣನ ಕಳಿಸಿ ಒಂದಿಟ್ಟು ಬೋಂಡ ಬುರುಗು ಕಾಪಿ ಕಾಸ್ಕೊಂಬರೋಗ ಹೋಗಿ ಬೋಂಡ ಬುರುಗು ಅಣ್ಣ ತೊತ್ತೈತೆ, ಹಂಗೆ ಒಂದಿಷ್ಟು ಅಡ್ಕೆಲೆ ಹಿಡ್ಕೊಂಬ ಅಂತ ಹೇಳ್ತಾವ್ರು ನೋಡ್ರಿ. ಅಣ್ಣ ನಾವೇನು ದಿನ ಕೇಳ್ತೀವೇನಣ್ಣ? ಹ್ಞೂ ಏನೋ ಇವತ್ತು ಸಾರು ಚೆನ್ನಾಗಿಲ್ಲ ಅದನ್ನೇ ಉಂಡ್ರಿ ಅಂತ ತೀಸು ಜೊತೆಕಾಯ. ಅದಕ್ಕೆ ಕಣಣ್ಣ ಹೋಗಿ ಒಂದೆರಡು ಬೋಂಡ ಬುರುಗು ತಂದರೆ ನೆನೆಸ್ಕೊಂಡು ಬೇಕಾದ್ರೆ ಅದ್ರ ಜೊತೆಗೆ ಉಣ್ಬೋದು ಅಂತ ಹೇಳಿದ್ವಿ. ಅದನ್ನೇ ಆದ್ರೆ ಉಂಬಕ್ ಬಲ ಕಣಣ್ಣ. ಏನು ದಿನ ಹೇಳ್ತೀವೇನಣ್ಣ? ಏನೋ ಒಂದಿನ ಹೇಳಿದೀವಪ್ಪ. ನಮಗೇನೇನು ಬೋಲೇನೇನೋ ಐದು ಆರು ಬೋಂಡ ಎಲ್ಲ ಏನು ಕೊಡಿಸ್ಬೇಡ್ರಿ, ಸಾಕು. ಎರಡೇ ಎರಡು ಬೋಂಡ ಒಂದು ಇಡೀ ಮಂಡಕ್ಕಿ ಕೊಡ್ರಿ ಸಾಕು, ಉಳ್ದಿರವ. ಮತ್ತೆ ಅಷ್ಟು ಕೊಟ್ಟು ಒಂದು ಒಂದು ಸಣ್ಣದೊಂದು ಲೋಟ ಕಾಪಿ ಕೊಡ್ರಿ, ಆಮೇಲೆ ಅಡ್ಕೆಲ್ಲ ಕೊಡು. ನೀನು ಉಂಬಕ್ಕೆ ಇಕ್ಬೇಡ ಬೇಕಾದ್ರೆ, ಇವನ್ನೆಲ್ಲ ಮುಗಿಸ್ಕೊಂಡು ಹೋಗ್ತೀವಿ. ಸೌತೆಕಾಯಿ ಕೀಳವೇನ ಯಾಕ? ಪಾಪ ಇವ್ರಿಗೆ ಉಂಬಕ್ಕೆಲ್ಲ ತೊಂದಿಕ್ಕಿದ್ರು ಬೇಡ ಅಂತೆ, ಬೋಂಡ ಬುರ್ಗು ಬೇಕಂತೆ. ನೋಡು ಊರಕ್ಕೆ ಹೋಗ್ತೀಯನೋ ಒಂದು ಐವತ್ತು ರೂಪಾಯಿನೋ ಕಟ್ಟಿಸ್ಕೊಂಬತ್ತೀಯನೋ.
ಸರಿ ಆತೇಳಿ ಕಟ್ಟಿಸ್ಕೊಂಬತ್ನಿ.
ನೋಡು ಅಣ್ಣನೇ ವಾಸಿ ಅತ್ತ ಹೇಳ್ತಿದ್ದಂಗೆ ಹೋದ. ನೀನಿದೀಯೇ ಹಂಗೇನೆ. ಓಹೋ ಅಣ್ಣ ಹೇಳಿದ್ರು ನಾವೇನು ದಿನ ಕೇಳ್ತೀವೇನು ಬೋಂಡ ಬುರ್ಗು ಎಂದೋ ಒಂದಿನ ಕೇಳಿದ್ರೆ ಕೆಲಸ ಮಾಡೋರು ಕಷ್ಟಪಟ್ಟು ಮಾಡ್ತಾರಂತ ಅರ್ಥ ಮಾಡ್ಕೊಂತಾನೆ. ನೀನಿದೀಯೇ ನೀನು ಬೋಲೆರೆ ಸುಜಾತ ಕೈ ನೀನು ಹಾಂ ಒಂದು ಪೈಸಾ ಖರ್ಚು ಮಾಡಲ್ಲ. ಈಗೇನೀಗ ನಿಮ್ಮ ಮನೆ ತಂದು ಕೊಡ್ತಾನೆ ತಾನೇ, ಕೆಲಸ ಮಾಡ್ರಿ ಕೂಗಂಡು.
ನೋಡಿರಿ, ಬಿಸಿ ಬಿಸಿ ಬೋಂಡ ಹಾಕಿದ್ದ ಕರಿಯಣ್ಣ, ಅದಕ್ಕೆ ತಗೊಬಂದೀನಿ, ತಿನ್ನಿರಿ. ತಿಂದ್ಬಿಟ್ಟು ಈ ಎಲ್ಲ ಸೌತೆಕಾಯಿ ಕೀಳೋವೆಲ್ಲ ಮುಗಿಸಿ ಹೊರ್ಡ್ರಿ. ಒಂದು ಸಾಲು ಎರಡು ಸಾಲು ಅಂತ ಬಿಟ್ಟೋದ್ರೆ ಅಷ್ಟೇ ನೋಡಿರಿ, ಇನ್ನೊಂದು ಸರಿ ಯಾತನ ಕೇಳಿದ್ರು ಕೊಡ್ಸಲ್ಲ.
ಹೇಳೋಣ ಸುಮ್ ಸುಮ್ಕೆ ಯಾಕೆ ಕೇಳ್ತೀವಿ? ಈಗ ಕೇಳಿದ್ದಕ್ಕೆ ಕೊಡ್ಸಿದ್ಯಾ ತಾನೇ? ಯಾತು ನಾವೇನು ಸೌತೆಕಾಯಿ ಒಂದು ಸಾಲು ಎರಡು ಸಾಲು ಅಂತ ಏನು ಬಿಟ್ಟೋಗಲ್ಲ ಹೇಳು, ಎಲ್ಲ ಬಿಡ್ಸೇ ಹೋಗ್ತೀವಿ. ಅಂತೂ ಇಂತೂ ನಿಮ್ಮ ಅಣ್ಣನ ಪೂಸಿ ಹೊಡೆದು ಮಂಡಕ್ಕಿನೂ ಬೋಂಡ ತರಿಸ್ಕೊಂಡ್ಬಿಟ್ರಲ್ಲ. ಹಾಂ ಈಗ ನಾನು ಹೋಗಿ ಕಾಪಿ ಕಾಸ್ಕೊಂಡ್ ಬರ್ಬೇಕಲ್ವೇ? ಕಣ ಅಕ್ಕ ಹೋಗಿ ಒಂದಿಟ್ಟು ಕಾಪಿ ಕಾಸ್ಕೊಂಡು ಅಡ್ಕೆಲೆ ಇದ್ರೆ ತಗೊಬರೋಗ ಹೋಗಿ. ಹ್ಞೂ ಆಟೋತಿಗೆ ಬುರ್ಗುನು ಬೋಂಡ ತಿಂದು ಕೂಕೊಂತೀವಿ. ಕಾಪಿ ಕುಡ್ದು ಈಗಳಮ್ಮ ಒಂದು ಒಂದು ಸಾಲೂ ಉಳ್ಸಲ್ಲ, ಸೌತೆಕಾಯಿ ಎಲ್ಲ ಬಿಡಿಸ್ತೀವಿ. ಆತು ಹೇಳು, ಬಾಯಿ ಬಿಟ್ಟು ಕೇಳಿದ್ರು ಕಾಪಿ ಕಾಸ್ಕೊಳ್ಳಿಲ್ಲ ಅಂದ್ರೆ ಮತ್ತೆ ಸುಜಾತಕ ಯಾತು ಮಾಡ್ಕೊಡಲ್ಲ ಅಂತ ನಾನು ನಂಬ್ತೀರ. ಆಯ್ತು ಹೇಳು, ಕಾಸ್ಕೊಂಬತ್ನಿ, ರಪ್ ರಪ್ಪನ್ ತಿಂದು ಕೂಕಂದಂಗೆ ಕೆಲಸ ಮಾಡ್ರಿ. ಅಕ್ಕ ಮಾಡ್ತೀವಿ ಹೇಳು.
ಕಾಪಿ ಕಾಶಿಂಬತ್ತೈತಿ ಇವಾಗ. ಆಟೋತಿಗೆ ತಿಂದು ಪ್ರಾಪ್ ಪ್ರಾಪ್ನ ಬಿಡ್ಸೋನ್ ನೋಡಿರಿ, ಆಮೇಲೆ ಬೈಕೆಂತಾಳ ಅಕ್ಕಯ್ಯ.